Yeah. ಬನ್ನಿ. And now Shasha.
Yashwant ದಾಳಿಯಲ್ಲಿ ಪ್ರತಿದಾಳಿ ಮಾಡಬಲ್ಲ ಆಟಗಾರ.
ಆಹಾ,
ಆಪ್, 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 ಆಪ್,
ಆದಂತಹ ಆಟ. ಆಹಾ, ಈ ಬಾರಿ ಅಲ್ಲಿ ರಕ್ಷಿತ್ ಬಂಧನವಾದಲ್ಲೂ ಕೂಡ ತಾಯಂದಿರ ಸಂಖ್ಯೆ ನೋಡಿ. ಕರಂಕಿಯ ಗ್ರಾಮೀಣ ಪ್ರದೇಶದಲ್ಲಿ ನಾವು ಸಾಯಿ ಸುದೀರ್ಘ ಸಮಯವುಳ್ಳಂತಹ ಫೈನಲ್ ಕದನವಾಗಿದೆ. ಆ ಸಾಯಿ Yashwant really one of the toppest player and he have the ability to get points. Both the teams are nil nil. Raider is out of the court. Doesn't matter, he's okay now. First point for Uma Maheshwari. ಕಾರ್ಯಕ್ರಮದ ಆಯೋಜಕರಾಗಿರುವಂತಹ ಶ್ರೀ ದುರ್ಗಾ ಸ್ಪೋರ್ಟ್ಸ್ ಕ್ಲಬ್ನ ಎಲ್ಲ ಸದಸ್ಯರು ವೇದಿಕೆಗೆ ಬರುವಂತೆ ಮಂಜು ಅವರು ಕರೆಯನ್ನು ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ವೇದಿಕೆಗೆ ಬನ್ನಿ. ಎಂಟ್ರೆನ್ಸ್ ನನ್ನ ಜನ ಕೊಡಿಸಿ ಬಲೆ, ಸ್ಟೇಜ್ ಬರ ಬಲೆ, ಲೆಫ್ಟ್ನಾಗ ತುರಂತ ಬರೋದು ಬಲೆ ಬಲೆ ಅಂಚಿಂಚಿ ತೂವಾಡೆ. ದುರ್ಗಾ ಸ್ಪೋರ್ಟ್ಸ್ ಕ್ಲಬ್ ಮಾತೆಲ್ಲ ಬರೋಡು ಬಂದ ಬರ್ ಬರ್ಪುನ
ಅಸಲು ಬರ್ಪಿಲೇಕೆ ಟೇಬಲ್ ಕೆಲವು ಕಾಸು ಉಂಟು.
ಫೆವಿಕಾಲ್ ಅಂಟಾದ ನನ್ನದು. ಬಲೆ ಬಲೆ ಎಂಟ್ರೆನ್ಸ್ ಉಂಟು ಬಲೆ ದುರ್ಗದ ಮಾತೆಲ್ಲ ಬಲೆ.
ಅಲ್ಲಿ ಈರ್ಲೆಪ್ಪರ್ ಬರ್ಪೇರೆ ಎಲ್ಲ ನೆರಡೆ ಮಂಜು ಜವಾಬ್ದಾರಿ ಕೊಡ್ತೀನಿ ಅವಳು ಅಂತ.
Okay, two not Rakshit Poojary, international player. ದಯವಿಟ್ಟು ನಾನಂತ ಬೇಗ ಬಲೆ ದುರ್ಗಾ ಸ್ಪೋರ್ಟ್ಸ್ ಕರಂಕಿ. ಈ ನಿಟ್ಟಿನಲ್ಲಿ ಫೈನಲ್ ಕದನ ಉಮಾಮಹೇಶ್ವರಿಯ ಆಟಗಾರರು ಇವತ್ತಿನ ದಿನ ಅದ್ಭುತ ಫಾರ್ಮ್ ಅಲ್ಲಿ ಇದ್ದಾರೆ. ಆ ಫಾರ್ಮು ಲಯನ್ನ ಕಂಡುಕೊಂಡ್ರೆ ಖಂಡಿತವಾಗಿಯೂ ಅವಕಾಶ ಉಜ್ವಲವಾಗಿದೆ. ಸೊ ಈ ನಿಟ್ಟಿನಲ್ಲಿ ಅತ್ಯಂತ ಶ್ರೇಷ್ಠ ಕಾರ್ಯಕ್ರಮದ ಅಂತಿಮ ಫೈನಲ್ ಕದನ ಇದು ಮಹಾಯುದ್ಧ. ಉಮಾಮಹೇಶ್ವರಿಯ ವಿರುದ್ಧವಾಗಿ ಆಳ್ವಾಸ್ ಅರ್ಥಾತ್ ಶೈನ್ ಸ್ಪೋರ್ಟ್ಸ್. ಸೊ ಫೈನಲ್ ಬಳಿಕ ಮನೆಗೆ ಹೋಗಿ ಮಲಗಿ ಮಲಗಿ ಮೂರು ನಾಲ್ಕು ಗಂಟೆಯ ನಿದ್ರೆ ಖಂಡಿತವಾಗಿಯೂ ಸಿಗತ್ತೆ. ಸೊ ಈ ನಡುವೆ ರಕ್ಷಿತ್
ನನಗಿಲ್ಲ,
ರಕ್ಷಿತ್
ನನಗೆ ನೋಡ್ಬೇಕು ಗೊತ್ತಾಗಿ.
ರಕ್ಷಣಾತ್ಮಕವಾದಂತಹ ದಾಳಿಯೊಂದಿಗೆ ಖಾತೆಗೆ ಆರಂಭದ ಅಂಕ. ಗಂಟೆಯ ಸುದೀರ್ಘ ಸಮಯವುಳ್ಳಂತಹ ಫೈನಲ್ ಕದನವಾಗಿದೆ. ಆ ಸಾಯಿ ಟೂ ಪಾಯಿಂಟ್ಸ್. ಜಿತಿನ್ ರಾವ್ ನೋಡಿ, ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಅಂದ್ರೆ ಇದೆ. ಟಚ್ ಆದ್ರೆ ಕೈ ಮೇಲೆ, ಅದು ಬೇಕಾಗಿರೋದು ಕಬಡ್ಡಿಗೆ. ಫೋರ್ ಒನ್, ನಾಲ್ಕು ಒಂದರಲ್ಲಿ ಮೊದಲ ಸ್ಪರ್ಧೆಯಿಂದ ಕೊನೆಯ ಸ್ಪರ್ಧೆಯವರೆಗೆ ಟೈಮರಲ್ಲಿ ಕಬೀರ್ ಕೊಂಚಾಡಿ.
ಆ ನಾವು ಒಂದು ಕಡೆ ರಕ್ಷಿತ್ ರಕ್ಷಿತ್ ಬಂದಿ ದಾಳಿಯನ್ನು ಕಾಣಬಹುದಾಗಿದೆ. ನಾಲ್ಕು ಎರಡರಲ್ಲಿ ಪಂದ್ಯ ಇದೆ. Really, it is unpredictable final match. Both the teams, we have quality players like Sai Prasad, like Rakesh, uh, and George, uh, like uh, Sinan, Nissan. Very quality player in the Uma Maheshwari side. At the same time, often and international player Pro Kabaddi, Rakshit Pujari, uh, Shashank Vidyavati, uh, like uh, Yashwant, Akash in defend. Rakshit ನಾಲ್ಕು ಎರಡರಲ್ಲಿ ಪಂದ್ಯ. ಈ ಪಂದ್ಯಾವಳಿಯಲ್ಲಿ ಒಂದು ಕಡೆ ನೇರ ಪ್ರಸಾರದಲ್ಲಿದ್ದಾರೆ ಟೀಮ್ ಧ್ವನಿ ನ್ಯೂಸ್, ಆದ್ರೆ ಎರಡು ಯೂಟ್ಯೂಬರ್ಗಳು ಪಂದ್ಯದ ಚಿತ್ರೀಕರಣವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ತಮ್ಮ ತಮ್ಮ ವಾಹಿನಿಗಳಲ್ಲಿ ಪ್ರಸಾರ ಮಾಡಲು ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಸೊ ನೋಡಿ, ಕಬಡ್ಡಿ ಅಂದ್ರೆ ಇತ್ತೀಚಿನ ಕಾಲಘಟ್ಟದಲ್ಲಿ ಅಂತರ್ಜಾಲದ ಮೂಲಕ ಬಹಳಷ್ಟು ಪ್ರಚಾರವನ್ನ ಪಡ್ಕೊಳ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಈ ನಡುವೆ ರಕ್ಷಿತ್ ರವರ ದಾಳಿಯಲ್ಲಿ ಅಂಕಗಳಿಲ್ಲ. So time up for Uma Maheshwari. ಪಂದ್ಯ ಫೋರ್ ಟೂ. ಪಂಚಮಹೋತ್ಸವದ ಈ ಕ್ರೀಡಾಕೂಟದಲ್ಲಿ ಅಂತಿಮ ಕದನದ ವೀಕ್ಷಣೆಯಲ್ಲಿ ಈ ತಡರಾತ್ರಿಯಲ್ಲೂ ಕೂಡ ತಾಯಂದಿರ ಸಂಖ್ಯೆ ನೋಡಿ. ಕರಂಕಿಯ ಗ್ರಾಮೀಣ ಪ್ರದೇಶದಲ್ಲಿ ನಾವು Sai, what escape really Akash the man. ನಿನ್ನೆಯ ದಿನ ಕಾಸರಗೋಡು ಬಂದಿಯೋಡಲ್ಲಿ ಜರುಗಿದಂತಹ ಇದೇ ರೀತಿಯ ಕಬಡ್ಡಿಯಲ್ಲಿ ಅದ್ಭುತ ಪ್ರದರ್ಶನವನ್ನು ನೀಡಿದಂತಹ ಆಕಾಶ್ ಅವರು, ಅದೇ ಪ್ರಕಾರ ರಕ್ಷಿತ್ ರವರು ಅಲ್ಲಿ ರನ್ನರ್ ಅಪ್ ಪ್ರಶಸ್ತಿಯನ್ನು ಪಡ್ಕೊಂಡ್ರೆ ಇಲ್ಲಿ ನೋಡಬೇಕಾಗಿದೆ ಯಾವ ಹಂತಕ್ಕೆ ತಲುಪಲಿದೆ ಆಳ್ವಾಸ್ ಅರ್ಥಾತ್ ಶೈನ್ ಸ್ಪೋರ್ಟ್ಸ್. ಐದು ಎರಡರಲ್ಲಿ ಮೊದಲ ಮೊದಲ ಅವಧಿ ಮುಂದುವರಿತಾ ಇದೆ. ಆಹ್ ಈ ಬಾರಿ ನಕ್ಷತ್ರವರ ಬಂಧನ ಮೊದಲಿಗೆ ಕಾಂಬಿನೇಷನ್ ಅಲ್ಲಿ ಸ್ವಲ್ಪ ಜಾಗ್ರತೆಯ. ಆಹಾ, ಸಾಯಿ ಉತ್ತಮವಾದಂತಹ ಆಟ. ಆಹಾ, ಈ ಬಾರಿ ಅಲ್ಲಿ ರಕ್ಷಿತ್ ಬಂಧನವಾದ್ರೆ ಇಲ್ಲಿ ಸಾಯಿ ಬಂಧನ, ಬಂಧನಗಳ ಆಟ. ಈ ಪ್ರೀತಮ್ ಗ್ಯಾಪ್ ಇಜ್ಜಿಗೆ. ಓಕೆ, ಸಿಕ್ಸ್ ಫೋರ್ ಆರು ನಾಲ್ಕು ಆರು ನಾಲ್ಕು ಎನ್ನ ಕ್ರಮದಲ್ಲಿ ಇದು ಉಮಾಮಹೇಶ್ವರಿയുടെ ಮಲಯಾಳಿ ತಾರമായ ಜಾರ್ಜಿನ ആക്രമണം കാണാം. ಕೇರಳ ಸಂಸ್ಥಾನ ಟೀಮಿನ വേണ്ടി ಜೂನಿಯರ್ ಮತ್ಸರಿച്ച ಜಾರ್ಜ್ ಕಣ್ಣೂರುಗಾರನಾണ്. അദ്ദേഹത്തിന്റെ ವೇಗತೆಯೋಡುകൂടിയുള്ള ആക്രമണം കാണാൻ എന്താ രസം. ಸೊ ಮತ್ಸರ കാണാം. ಆರು ನಾಲ್ಕು എന്ന ക്രമത്തിൽ പോയിന്റ് പട്ടിക മുന്നേറുകയാണ്. കൊണ്ടുപോയില്ല.
കൊണ്ടുപോകാൻ കൊടുത്തില്ല അല്ലേ?
ಬಲ್ಲೆ ಮಾಪ್ ಕೊರ್ಲೆ ಬೇಕಾದ್ರೆ ಮಾಪ್ ಕೊರ್ಲೆ ಮಾಪ್ ಉಂಡು ಮಾಪ್ ಬರಡು ಮಾಪ್ ಉಂಡು ಮಾಪ್ ಸ್ಪೀಡ್ ಬಲ್ಲೆ ಬಲ್ಲೆ.
And now Shashank Bhadravati returned with couple of points. ನೋಡಿ, ಪಂದ್ಯಕ್ಕೆ ಬಹಳಷ್ಟು ಉತ್ತಮ ತಿರುವು ಬರ್ತಾ ಇದೆ. ಆರಿಷ ದಾಳಿಯಲ್ಲಿ ರಾಕೇಶ್, ಆತ್ಮವಿಶ್ವಾಸ ದಾಳಿಯೊಂದಿಗೆ ರಾಕೇಶ್. ಮೊದಲ ಸ್ಪರ್ಧೆಯಲ್ಲಿಯೇ ಗಾಯಗೊಂಡಿರುವಂತಹ ನೂತನ್. ಸಿಕ್ಸ್ ಏಟ್, ಆರು ಆರು ಜೊತೆಯಲ್ಲಿ ಸಾಗು ಜೊತೆಯಲ್ಲಿ ಪಂದ್ಯ ಮುಂದುವರಿಯುವ ವೇಳೆಯಲ್ಲಿ ಯಶವಂತ. इस प्रकार कर्नाटक के दो टीमों के बीच में है करंकी की इस प्रतियोगिता का आखिरी मुकाबला चल रहा है। यशवंत दौड़ा दौड़ा कर काफी तेजी लाने की कोशिश किया है, पैरों का इस्तेमाल किया करते हुए। और देखिए, ये जैसा टैकल करना चाहिए था। Leading in one point, seven six, do or die, do or die, and Rakesh, oh, cover, wow, tremendous dash out of the court, and now super tackle on Rakshit Pujari. Super tackle is on. Aha, finally the man got a point with a kick. ಕ್ಷಣಾರ್ಧದಲ್ಲಿಯೇ ಪಂದ್ಯದ ಗತಿ ಬದಲಾವಣೆ ಆಗ್ತಾ ಇದೆ. ಎಂಟು ಆರರಲ್ಲಿ, ಒಂಬತ್ತು ಆರರಲ್ಲಿ ಶೈನ್ ಮುನ್ನಡೆಯಲ್ಲಿ. ಜಾರ್ಜ್ ಅತ್ಯಂತ ವೇಗದ all out bonus point. Yes, Sai ಆಗಮನ. ಪ್ರಥಮ ಅವಧಿಯ ಪಂದ್ಯದಲ್ಲಿ ರೋಚಕ ಸನ್ನಿವೇಶವನ್ನ ಖಂಡಿತವಾಗಿಯೂ ನಿರೀಕ್ಷಿಸಬಹುದಾಗಿದೆ. ಯಾವ ರೀತಿಯಲ್ಲಿ ಪ್ರೀತಮ್ನ ಯೂಟ್ಯೂಬ
ಹ್ಮ್ ಕೊಡಂಜಿ.
Twelve seven.
ಪ್ರಬಲ ದಾಳಿಗಾರನಿಗೆ ತಡೆಯೊಡ್ಡಿದ ಸಾಯಿ ಶೈನ್ ಸ್ಪೋರ್ಟ್ಸ್ ಸಾಯಿ ಬಂಧನ.
जी हाँ, ये फाइनल मुकाबला है। आप जानते हैं कि इस प्रतियोगिता का चैंपियन टीम को मिलने वाला नगद की राशि है तीस हजार और इस खेल पर दूसरे स्थान पर मिल जाएगा उनको मिलेंगे बीस हजार। जब ऑफ टाइम होगा तो लकी ड्रॉ हो जाएगा। तो तैयारियां पूरा किया जाएगा हमारी मेंबर। तो इस बीच अगली राइट के साथ रक्षित हाँ, बस टिकट थर्टीन
ಟಿಕೆಟ್ ಉಂಟದ?
ರಾಕೇಶ ಆರಂಭದ ದಾಳಿಯಲ್ಲಿ ಸಾಯಿ ಅವರನ್ನು ಕಳೆದುಕೊಂಡಿರುವಂತಹ ಉಮಾಮಹೇಶ್ವರಿಗೆ ರಾಕೇಶ ಆಧಾರವಾಗಬಹುದೇ? ಆ
ದಾಳಿಯಲ್ಲಿ ಪ್ರತಿದಾಳಿ ಮಾಡಬಲ್ಲ ರಾಕಿ. ಜಾನುವೆಯ ಆಟಗಳ ಮೂಲಕ ಅಂಕಣದಲ್ಲಿ ಹೋರಾಟವನ್ನು ಮುಂದುವರಿಸಿಕೊಂಡ ತವಕ ಮೊದಲ ಅವಧಿಯಲ್ಲಿ
ಹದಿನೈದು ನಿಮಿಷಗಳ ಮೊದಲ ಅವಧಿಯನ್ನು ನಾವು ನೋಡ್ತಾ ಇದ್ದೇವೆ. ಪ್ರತಿ ಸ್ಪರ್ಧೆಯು ಕೂಡ ಬಹಳಷ್ಟು ಉತ್ತಮ ರೀತಿಯಲ್ಲಿ ಸಾಗಿ ಬರುವಂತಹ ಈ ಕರಂಕಿಯ ಪಂಚ ಮಹೋತ್ಸವದ ಕಬಡ್ಡಿ. ಎಪ್ಪತ್ತು ಸಾವಿರ ನಗದು ರಾಶಿ ಇದೆ, ನಾಲ್ಕು ತಂಡಗಳಿಗೆ ವಿಂಗಡಿಸಿ ನೀಡಬೇಕಾಗಿದೆ. ಇಲ್ಲಿ ಯಶವಂತರವರ ದಾಳಿಯನ್ನು ಕಾಣಬಹುದಾಗಿದೆ. ಆಹಾ,
ಮುಂದಿನ ಹತ್ತೊಂಬತ್ತು ಇಪ್ಪತ್ತನೇ ತಾರೀಕು ಬೈಕಂಪಾಡಿ ಮತ್ತು ಕುಳಾಯಿಯಲ್ಲಿ ಇದೇ ತಂಡಗಳು ಪರಸ್ಪರ ಎದುರಾಗಬಹುದು.
ಎಸ್ ಫಿಫ್ಟೀನ್ ಏಟ್. ಒಂದು ಕಾಲದಲ್ಲಿ ಕಬಡ್ಡಿಗೆ ಬಹಳಷ್ಟು ಸಂಖ್ಯೆಗಳ ಆಟಗಾರರು ಮತ್ತು ತಂಡಗಳಿದ್ದಂಥ ಕರಾವಳಿಯಲ್ಲಿ ಯಾಕೋ ಏನೋ ಉಪ ವಿಭಾಗದ ಕಬಡ್ಡಿ ಬಹಳಷ್ಟು ಕಡಿಮೆ ಆಗ್ತಾ ಇದೆ. ಕಬಡ್ಡಿ ಕಡಿಮೆ ಆಗ್ತಾ ಇಲ್ಲ, ತಂಡಗಳು ಕಡಿಮೆ ಆಗ್ತಾ ಇದೆ.
ಒಂದೇ ದಿನದಲ್ಲಿ ಒಂದಷ್ಟು ಕಡೆಗಳಲ್ಲಿ ಪಂದ್ಯ, ಇದು ಕೂಡ ಆಟಗಾರರುಗಳ ಕೊರತೆಗೆ ಕಾರಣ ಆಗಬಹುದಾಗಿದೆ.
ಟೈಮ್ ರಕ್ಷಿತ್ ರವರು ಹದಿನೈದು ಒಂಬತ್ತರಲ್ಲಿ ಆರು ಅಂಕಗಳ ಮುನ್ನಡೆಯಲ್ಲಿ ತಂಡ ಶೈನ್ ಸ್ಪೋರ್ಟ್ಸ್ ಮಂಗಳೂರು. ಇದು ಮೊದಲ ಹದಿನೈದು ನಿಮಿಷಗಳ ಆಟವಾಗಿದೆ.
Wait wait,
three points ಪಂದ್ಯ ಮೊದಲ ಅವಧಿಯಲ್ಲಿ. ಸಾಯಿಗೆ ಇನ್ನಷ್ಟು ಇನ್ನಷ್ಟು ಶ್ರಮ ಪಡುವಂತಹ
ಎಲ್ಲೋ ಒಂದು ಕಡೆ ಉಮಾಮಹೇಶ್ವರಿ ಪಂದ್ಯದಲ್ಲಿ ಮರಳಬಹುದೇ ಅನ್ನುವರ ಹೋರಾಟದಲ್ಲಿದ್ದಾಗಲೇ ಆಘಾತ ಆಕಸ್ಮಿಕಗಳು ನಿರಂತರವಾಗಿ
ಎಂಟೆ ಎಂಟೇ ಎಂಟು ಅಂಕಗಳ ಅಂತರ ಈ ಬಾರಿ. ಓಹ್,
ನಿರಂತರವಾಗಿ ಉಮಾಮಹೇಶ್ವರಿ ತಪ್ಪುಗಳನ್ನು ಮುಂದುವರಿಸಿಕೊಳ್ಳುತ್ತಾರೆ. ಶೈನ್ ಸ್ಪೋರ್ಟ್ಸ್ ಮಂಗಳೂರು ಸಾಯಿ ಪ್ರಸಾದ್ ದಾಳಿಯಲ್ಲಿ
ಈಗ ತಾನೇ ಒಂದು ಲಾನ್ ಕೊಟ್ಟಿರತಕ್ಕಂತಹ ತಂಡ ಇಪ್ಪತ್ತ ಒಂದು ಅಂಕಗಳ ಮುನ್ನಡೆಯಲ್ಲಿದೆ ಶೈನ್. ಉಮಾ ಮಹೇಶ್ವರಿಗೆ ಹತ್ತು ಅಂಕಗಳಾಗಿವೆ.
ಅಂತರ ಹನ್ನೊಂದರಲ್ಲಿ.
ಬೋನಸ್ ಅಂಕ eleven twenty one. Super taken on. Twelve twenty one. One two two one
ಅಂತಿಮ ಆಟಗಾರನಾಗಿ Sai Prasad.
one two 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 double one double two and all are bonus given and twelve twenty five.
ದರ್ಶನ ಅದ್ಭುತವಾದ ಟ್ಯಾಕಲ್.
ಬೆವರಿನ ಹನಿಗಳು ಮ್ಯಾಟ್ನಲ್ಲಿ ನೀರಾಗಿ ತೊಂದರೆಯನ್ನು ಕೊಡ್ತಾ ಇದೆ.
ಈ ಪಂದ್ಯದ ಮೊದಲ ಅವಧಿಯಲ್ಲಿ ಹೆಚ್ಚಿನ ಅಂಕಗಳೆಲ್ಲ ಆಳ್ವಾಸಿಗೆ, ಶೈನಿಗೆ ಆರ ಖಾತೆಗೆ ಸೇರಲ್ಪಟ್ಟಾಗ ಇಮ್ಮಡಿಯ ಮುನ್ನಡೆ, ಇಮ್ಮಡಿಗಿಂತಲೂ ಅಧಿಕ ಮುನ್ನಡೆಯಲ್ಲಿ ಶೈನ್ ತಂಡ ಇಪ್ಪತ್ತ ಐದು ಹನ್ನೆರಡರಲ್ಲಿದೆ.
ಈ ಪಂದ್ಯಾವಳಿ ನೇರ ಪ್ರಸಾರವನ್ನು ಶೈನ್ ಸ್ಪೋರ್ಟ್ಸ್ನ ಸತೀಶ್ ಕಾಣುತ್ತಿರಬಹುದೇ?
ಎಸ್,
ನಿದ್ದೆ ಬಿಟ್ಟು.
ಅಂತಿಮವಾಗಿ ರಕ್ಷಿತನ ಬಂಧನವಾಗಿದೆ. ಇದು ಈ ಪಂದ್ಯಕ್ಕೆ ಮರಳುವ ಸಂಕೇತ. ಮೊದಲ ಅವಧಿ ಮುಕ್ತಾಯ. ಇಪ್ಪತ್ತ ಐದರ ವಿರುದ್ಧ ಹದಿಮೂರು ಅಂಕ ಉಮಾಮಹೇಶ್ವರಿ.
ಎಸ್, ಮಧ್ಯಂತರ ವಿರಾಮದ ಬಳಿಕ ಅವಧಿ ಆರಂಭಗೊಂಡಿದೆ. ಇಪ್ಪತ್ತೈದು ಹದಿಮೂರರಲ್ಲಿ ಹೋರಾಟ. ಯಾರ ಪರವಾಗಿರಲಿ ಗೆಲುವು? ಉಮಾ ಮಹೇಶ್ವರಿ.
ಆಳ್ವಾಸ್ ಸಂಸ್ಥೆ ಈ ಕರಂಕಿಯ ಪಂದ್ಯಾಟದಲ್ಲಿ ಭಾಗವಹಿಸ್ತಾ ಇದೆ ಶೈನ್ ಸ್ಪೋರ್ಟ್ಸ್ ಹೆಸರಲ್ಲಿ. ಸತೀಶ್ ರವರು ಕೂಡ ಕಾರ್ಯಕ್ರಮಕ್ಕೆ ಬಹಳಷ್ಟು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಬಿಸ್ನೆಸ್ ಅಂದ್ರೆ ಸೀಸನ್ ಇದು.
ಅವ್ರು ನಾಳೆ ಕೊಪ್ಪಕ್ಕೆ ಟೀ ಶರ್ಟ್ ಮಾಡ್ತಾ ಇರ್ಬೋದು.
ಎಸ್, ಸಿಕ್ಸ್ ಫಿಫ್ಟೀನ್, ಇಪ್ಪತ್ತಾರು ಹದಿನೈದು, ಹನ್ನೊಂದು ಅಂಕಗಳ ಮುನ್ನಡೆಯಲ್ಲಿ ಈ ಬಾರಿಯೂ ಕೂಡ ಶೈನ್ ಮುಂದೆ ಇದೆ. ಆದರೆ ಬಹಳಷ್ಟು ಸಮಯ ಬಾಕಿ ಇದೆ. ಸೊ ನೋಡಬೇಕಾಗಿದೆ ಆರಂಭದ ದ್ವಿತೀಯ ಅವಧಿಯಲ್ಲಿ ಮುನ್ನಡೆಯ ಸೂಚನೆಯನ್ನ ನೀಡುವಂತಹ ಉಮಾಮಹೇಶ್ವರಿ. ಟ್ವೆಂಟಿ ಸಿಕ್ಸ್ ಫಿಫ್ಟೀನ್, ಹನ್ನೊಂದು ಅಂಕಗಳ ಅಂತರ ಇದೆ. ಪಂದ್ಯ ಅಂದ್ರೆ ಎಲ್ಲೂ ಹೇಗೂ ಆಗ್ಬಹುದು, ಎಲ್ಲಿಂದ ಎಲ್ಲಿಗೂ ಕೂಡ ಜಂಪ್ ಮಾಡಬಹುದು. So it is really unpredictable. So ನಾವು ಆಹಾ ಮತ್ತೆ ಸಾಯಿ ಪ್ರಸಾದ್. ನೆರೆ ಜಿಲ್ಲೆಯ ಕೊಡಗಲ್ಲಿ ರಾಷ್ಟ್ರೀಯ ಕಬಡ್ಡಿ ಸ್ಪರ್ಧೆ ನಡೆಯುವ ವೇಳೆಯಲ್ಲಿ ಆ ಸಾಯಿ ಆಳವಾದ ದಾಳಿಯಲ್ಲಿ ಸಾಯಿ. ಪ್ರತಿ ಅಂಕಗಳು ಅತ್ಯಂತ ಮಹತ್ತರವಾಗಿರುವುದು ದ್ವಿತೀಯ ಅವಧಿಯಲ್ಲಿ. ಇಪ್ಪತ್ತ ಆರು ಹದಿನಾರರಲ್ಲಿ ಯಶವಂತ. ಈ ಪಂದ್ಯಾಟದಲ್ಲೂ ಎಲ್ಲ ತಂಡಗಳಿಗೆ ಅತ್ಯಂತ ದೊಡ್ಡ ಸವಾಲನ್ನ ಎಸೆಯುವಂತಹ ಆಟಗಾರನಾಗಿ ಯಶವಂತ. ರನ್ನಿಂಗ್ ಹ್ಯಾಂಡ್ ಟಚ್ ಆಗುವ ಸಾಧ್ಯತೆ. ಸಿನಾನ್ ರವರು Yes, given. പ്രതീക്ഷ ഉണർത്തുന്ന പ്രകടനമാണ് ഈ മത്സരത്തിലുടനീളം ജോർജ് കാഴ്ചവെച്ചത്. കൈകാലുകൾ കൊണ്ട് വേഗതയേറിയ റൈഡുകളുമായി മനം കവരുന്ന ആ കളിക്കാരനായി മാറുകയാണ് ജോർജ്. ഈ തവണ ജോർജ് പക്ഷേ വരാൻ ശ്രമിക്കവേ നിയന്ത്രണം നഷ്ടപ്പെട്ട George. So point back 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 to. ಪಂದ್ಯಾವಳಿಯಲ್ಲಿ ಮುಖ್ಯ ನಿರ್ಣಾಯಕರಾಗಿ ರೆಫರಿಯಾಗಿ ಹಬೀಬ್ ಮಾಣಿ, ಅನೇಕ ವರ್ಷಗಳ ಕಾಲ ಕಬಡ್ಡಿಯಲ್ಲಿ ಅನೇಕ ಪ್ರತಿಭೆಗಳನ್ನು ಬೆಳೆಸಿದಂತಹ ಹಬೀಬ್ ಮಾಣಿ, ಜೊತೆಯಲ್ಲಿ ಅಂಪೈರ್ಗಳಾಗಿ ಮನೋಹರ್ ಜೊತೆ ನವೀನ್ ಹೆಗಡೆ ಮೂಡಬಿದ್ರೆ. ಮಂಗಳ ಗಂಗೋತ್ರಿ ಬಿ ಪ್ಯಾಡ್ ವಿದ್ಯಾರ್ಥಿಗಳ ಸೇವೆ ನಿರಂತರವಾಗಿ ನಾಲ್ಕು ಮಂದಿಗೆ ಎಲ್ಲ ಸ್ಪರ್ಧೆಗಳು ಕೂಡ ಡ್ಯೂಟಿಯನ್ನು ಕೊಟ್ಟು ಈ ಕಾರ್ಯಕ್ರಮದ ಸಂಪೂರ್ಣ ಯಶಸ್ಸಿಗೆ ಅವರ ಸಹಕಾರ ಆ ಸ್ಮರಣೀಯ. ಇಪ್ಪತ್ತ ಎಂಟು ಹದಿನಾರು ಸಾಯಿ. ಈ ಸ್ಪರ್ಧೆ ಮುಗಿದೊಡನೆ ಅಲ್ಲಿ ಬಹುಮಾನಗಳನ್ನು ನೀಡುವಂತಹ ಕಾರ್ಯಕ್ರಮ. ಸಾಯಿ ಸಾಯಿ ಬಹಳಷ್ಟು ಆಳವಾಗಿ ಸಾಯಿ. ಹದಿನೈದು ಹದಿನೈದು ನಿಮಿಷಗಳಾಗಬೇಕಿದ್ರೆ ಫಿಟ್ನೆಸ್ ಬೇಕಾಗಿದೆ, ಸ್ಟೆಮಿನಾ ಬೇಕಾಗಿದೆ. So official time out. यहाँ खेल की दूसरी आधा चल रहा है। तीस हजार नगद की राशि और बढ़िया ट्रॉफी के लिए आखिरी मुकाबला। नींद आने के समय, लेकिन इसके बावजूद भी दर्शकों की संख्या देखिए करंकी में इस फाइनल मुकाबला भी बहुत ही रोमांच भरा मुकाबला हो सकता है। फिलहाल तो बारह अंक है शाइन स्पोर्ट्स की पास ज्यादा। पंच महोत्सव दो हज़ार पच्चीस।
ಮುನ್ನಡೆಯನ್ನು ವಿಸ್ತರಿಸಿಕೊಳ್ಳುವ ಅವಧಿಗಳಲ್ಲಿ ಹೋರಾಟದ ಸಮಯ ದ್ವಿತೀಯ ಅವಧಿಯಲ್ಲಿದೆ. Do or die, third raid ಮಾಡು ಇಲ್ಲವೇ ಮಡಿದಾಳಿಯ. ಶಶಾಂಕ ಭದ್ರಾವತಿ ಪ್ರೊ ಕಬಡ್ಡಿಯ ಸ್ಟಾರ್ ಆಟಗಾರನಾಗಿ ಪ್ರತಿಯೊಂದು ದಾಳಿಗಳಲ್ಲಿಯೂ ಕೂಡ ಜವಾಬ್ದಾರಿಯನ್ನು ಮೆರೆಯಬಲ್ಲ ಜಾನುಮಯ್ಯ Shashanka.
Yes, it is do or die, right, Shashank. Have the body, look at the body language of this guy.
Back to back do or die.
Yes, twenty-eight seventy. ನಾಲ್ಕು ಡಿಫೆಂಡರ್ಗಳ ನಡುವೆ do or die raid Sai.
ಅಂಕ ಬರಬಲ್ಲುದೆ.
Touch. And now eighteen twenty-eight, ಇಪ್ಪತ್ತ ಎಂಟು ಎಂಟರಲ್ಲಿ ಟೈಮ್.
ಆಟಗಾರಗಳ ಬದಲಾವಣೆಯಾಗ್ತಾ ಇದೆ. ಜಾರ್ಜ್ ಹೊರಾಂಗಣಕ್ಕೆ, ಸಮೃದ್ಧ ಒಳಾಂಗಣಕ್ಕೆ.
ರಕ್ಷಿತ್ ಮತ್ತೆ ದಾಳಿಯಲ್ಲಿ ಟ್ವೆಂಟಿ ಏಟ್ ಏಯ್ಟೀನ್.
ಇಪ್ಪತ್ತ ಎಂಟು ಹದಿನೆಂಟರಲ್ಲಿ ಹೋರಾಟ. ಪರಿಣಾಮ ಪಂದ್ಯದಲ್ಲಿ ಚಿತ್ರಣ ಬದಲಿಸಿಕೊಳ್ಳುವ ಹೆಜ್ಜೆಯಲ್ಲಿ ಸಾಯಿ ಪ್ರಸಾದ.
ನಾಲ್ಕು ಇಲ್ಲ ಮೂರು ಡಿಫೆಂಡರ್ಗಳು, ಅರ್ಥಾತ್ ಇದು
ಆಹಾಹಾ, ಸಾಯಿ ಮರಳುತ್ತಾ ಇದೆ ಪಂದ್ಯ.
ಹಾ
ಮೆಲ್ಲ ಮೆಲ್ಲನೆ ಹಿಡಿತ ಇಪ್ಪತ್ತ ಎಂಟು ಹತ್ತೊಂಬತ್ತರಲ್ಲಿ ಅಂತರ ಕಡಿಮೆಯಾಗಿದೆ.
ಸಾಯಿಯ ಹೆಗಲೇರಿ ಮರಳಬಹುದೇ ಉಮಾಮಹೇಶ್ವರಿ.
ಯಶವಂತ ದಾಳಿಯಲ್ಲಿ ಪ್ರತಿದಾಳಿ ಮಾಡಬಲ್ಲ ಆಟಗಾರ.
ಆಹಾ,
Up, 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 up. Up, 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 up. One two three four ಏನಿದೆ ಲೆಕ್ಕಾಚಾರಗಳು ಬರಬಹುದು. ತೀರ್ಪುಗಾರರ ತೀರ್ಪು ಬರಬೇಕಾಗಿದೆ. Wait and see.
back double three one nine. ಆ ದಾಳಿ ಐದು ಅಂಕಗಳು ಯಶವಂತ್ರವರ ಅದ್ಭುತ ಬಿರುಗಾಳಿಗೆ. Bonus
ಎಲ್ಲೋ ಒಂದು ಕಡೆ ಪಂದ್ಯ ಮರಳುತ್ತದೆ ಅನ್ನುವಾಗಲೇ ಯಶವಂತ ಪಂದ್ಯದ ಚಿತ್ರಣವನ್ನು ಬದಲಿಸಿದ ಆಟಗಾರ ರಾಕೇಶ್ ಸಾಯಿ ರಕ್ಷಿತ್ ದಾಳಿಯಲ್ಲಿ ಡಾವಿಂಗ್ ಟ್ಯಾಕಲ್ ಮಾಡುವ ಪ್ರಯತ್ನವಾಗಿತ್ತು. ಅಂತಿಮ ಆಟಗಾರರಾಗಿ ಮತ್ತೆ ಸಾಯಿ ಏಕಾಂಗಿಯಾಗಿ
ತರ್ಟಿ ಫೋರ್ ಟ್ವೆಂಟಿ, ಮೂವತ್ತ ನಾಲ್ಕು ಇಪ್ಪತ್ತರಲ್ಲಿ
ಹದಿನಾಲ್ಕು ಅಂಕಗಳ ಅಂತರ. ಎಲ್ಲರ ಚಿತ್ತ ಅಂಕಣದ ಒಳಭಾಗದಲ್ಲಿ.
ತಂಡಗಳ ಚಿತ್ತ ಟ್ರಾಫಿಯತ್ತ. ಮೂವತ್ತ ನಾಲ್ಕು. All out, bonus given. Thirty seven twenty one.
ಪ್ರತಿ ಅವಕಾಶಗಳ ನಿರೀಕ್ಷೆಗಳ ಆಟದ ಮೂಲಕ ಅಂಕಣ ಯಶಸ್ವಿ ಹೆಜ್ಜೆ. ಬ್ಯಾಕ್ ಟು ಬ್ಯಾಕ್ ಅಂಕಗಳ ಗಳಿಕೆ ರಕ್ಷಿತ್ ಮೂಲಕ ತಂಡಕ್ಕೆ ವರವಾಗುತ್ತಾ ಇದೆ. ಶೈನ್ ಸ್ಪೋರ್ಟ್ಸ್ ಮುನ್ನಡೆಯಲ್ಲಿ ಮೂವತ್ತು ಸಾವಿರಗಳ ನಗದು ಪುರಸ್ಕಾರ ಯಾರ ಪಾಲಾಗಲಿದೆ?
ಮೆಲ್ಲ ಮೆಲ್ಲನೆ ವೀಕ್ಷಕರು ನಿರ್ಗಮಿಸುವ ಪ್ರಯತ್ನದಲ್ಲಿದ್ದಾರೆ. ಈ ನಡುವೆ raider is tackle out. Point to Shine. Thirty eight twenty one, right? Thirty eight twenty one, thirty.
ಚಿಕಿತ್ಸೆ ನೀಡುವಂತಹ ಸನ್ನಿವೇಶ. ತರ್ಟಿ ನೈನ್ ಟ್ವೆಂಟಿ ಒನ್. ಈ ಬಾರಿ तो इस बार तो खेल पर कुछ खास अब बचा नहीं है, लगता है कि अब शाइन की इस पॉइंट के अंबार को पार करना उमा महेश्वरी के लिए बहुत ही कठिनाइयां का सामना कर सकते हैं। उनचालीस इक्कीस,
ಸಮೃದ್ಧಾಳಿಯಲ್ಲಿ ಬಹಳಷ್ಟು ದೊಡ್ಡ ಅಂತರವನ್ನು ಬಳಸಿಕೊಳ್ತಾ ಇದೆ ಶೈನ್ ಸ್ಪೋರ್ಟ್ಸ್ ಮಂಗಳೂರು. ಉಮಾಮಹೇಶ್ವರಿ ಕಬಡ್ಡಿ ಅಕಾಡೆಮಿ ಕಾಪಿಕಾಡ್ ವಿರುದ್ಧವಾಗಿ ಕದನದಲ್ಲಿ ಅನುಭವಗಳ ಆಟವನ್ನು ಮೈಗೂಡಿಸಿಕೊಂಡಿರುವ ಉಮಾಮಹೇಶ್ವರಿಯ ಜೂನಿಯರ್ ತಾರೆಗಳು ಪರಿಣಾಮವಾಗಿ ಪಂದ್ಯದಲ್ಲಿ ಅಂತರವನ್ನು ಬಳಸಿಕೊಳ್ಳುವ ಹೆಜ್ಜೆಯಲ್ಲಿ ಹೋರಾಟವಿದೆ. ಈ ಪಂದ್ಯದಲ್ಲಿ ಮೊದಲ ಬಾರಿಗೆ ವಿನೋದ್ ಅಂಕಣದ ಒಳಭಾಗದಲ್ಲಿ.
ತರ್ಟಿ ನೈನ್ ಟ್ವೆಂಟಿ ಒನ್. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಸ್ಪರ್ಧೆಯ ವೀಕ್ಷಣೆಯಲ್ಲಿದ್ದಾರೆ ಈ ತಡರಾತ್ರಿಯಲ್ಲಿ ಕೂಡ. ನಿದ್ರೆ ಬಿಟ್ಟು ನೋಡಿ ಕಾರ್ಯಕ್ರಮದ ಯಶಸ್ಸಿಗೋಸ್ಕರ. महाराष्ट्र मिडलाइन धीरे धीरे अपने गांव की ओर कदम बढ़ा रहा है और यहाँ दर्शक भी धीरे धीरे। आखिरी पांच minute, last five minutes, last five minutes, thirty nine twenty one.
ನಿರೀಕ್ಷೆಯ ಆಟ ಒಳಾಂಗಣದಲ್ಲಿದ್ದರೂ ಕೂಡ ಎಲ್ಲೋ ಪ್ರೇಕ್ಷಕ ವರ್ಗ ನಿರಾಸೆಯನ್ನು ಅನುಭವಿಸಿದರೆ ಫೈನಲ್ ಏಕಮುಖವಾಗಿದೆಯೋ ಏನೋ ಅನ್ನುವ ರೀತಿಯಲ್ಲಿ ಇನ್ನೂ ಇದೆ ಐದು ನಿಮಿಷಗಳ ಸಮಯ. ಪ್ರೇಕ್ಷಕರೇ ಕಾಯಿರಿ, ಎಲ್ಲವೂ ಕೂಡ ಅನಿಶ್ಚಿತತೆಯ ಪಂದ್ಯವಾಗಿರಲಿದೆ. ಯಾರು ಗೆಲ್ಲಲಿದ್ದಾರೆ, ಯಾರು ಸೋಲಲಿದ್ದಾರೆ, ಸಮಯ ಬಾಕಿ ಇದೆ.
Third raid.
Third raid.
ನಲವತ್ತು ಇಪ್ಪತ್ತ ಒಂದರಲ್ಲಿ do or die.
ಆಹಾ, ನಿಶ್ಚಿತ ಪ್ರಯತ್ನ. ಸಮರಾಂಗಣದಲ್ಲಿ ಯಶವಂತನ ಬಂಧನವಾಗುತ್ತಾ ಇದೆ. ಎಸ್, ಪಂದ್ಯ ಮುಗಿಸುವ ಇರಾದೆ ಉಮಾಮಹೇಶ್ವರಿ ಕಬಡ್ಡಿ ಅಕಾಡೆಮಿ ಕಾಪಿಕಾಡ್ ಪಂದ್ಯದಲ್ಲಿ ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳುತ್ತಾರೆ ಶೈನ್ ಸ್ಪೋರ್ಟ್ಸ್ ಮಂಗಳೂರು.